ನಮಸ್ಕಾರ, ನಾನು Dr Deepu Changappa, consultant pulmonologist, ಮೈಸೂರಿನಿಂದ. ಇವತ್ತು ನಾವು COPD ಬಗ್ಗೆ ತಿಳ್ಕೊಳ್ಳೋಣ. COPD ಅಂತ ಹೇಳಿದ್ರೆ ನಮ್ಮ ಶ್ವಾಸಕೋಶಗಳು ಮತ್ತು ಶ್ವಾಸನಾಳಕ್ಕೆ ಬರುವಂಥ ಒಂದು ಕಾಯಿಲೆ. ಈ ಕಾಯಿಲೆಯಲ್ಲಿ ನಮ್ಮ ಉಸಿರಾಟದ ಟ್ಯೂಬ್ಗಳು ಬಿಗಿದ್ಕೊಳ್ಳಿಕ್ಕೆ ಶುರುವಾಗುತ್ತೆ. ಸೊ ಅದರಿಂದ ಪೇಷಂಟ್ಗೆ ಉಸಿರಾಡ್ಲಿಕ್ಕೆ ಸಮಸ್ಯೆ ಆಗ್ಬೋದು, ಉಸಿರಾಡುವಾಗ ಶಬ್ದ ಬರುವಂಥದ್ದು, ಎದೆ ಬಿಗಿದ್ಕೊಳ್ಳೋದು ಮತ್ತು ಕೆಮ್ಮಲ್ಲಿ ಕಫ ಬರುವಂಥದ್ದು ಕೂಡ ಶುರುವಾಗುತ್ತೆ. ಸೊ ಯೂಶ್ವಲಿ ಈ ಕಾಯಿಲೆ ಸ್ಮೋಕರ್ಸಿಗೆ ಬರುವಂಥದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾನ್ ಸ್ಮೋಕರ್ಸ್ ಕೂಡ ಬರುತ್ತೆ. ಯಾಕಂತ ಹೇಳಿದ್ರೆ ಅತಿಯಾದ ಪೊಲ್ಯೂಷನ್ ಲೆವೆಲ್ ಜಾಸ್ತಿ ಆಗಿರೋದ್ರಿಂದ ಮತ್ತು ಇಂಡೋರಲ್ಲಿ ಯೂಸ್ ಮಾಡುವಂಥ ಹೊಗೆಗಳು ಅಂತ ಹೇಳಿದ್ರೆ ಅಗರಬತ್ತಿ, ಮಸ್ಕಿಟೋ ಕಾಯಿಲ್ಸ್, ಮಸ್ಕಿಟೋ ವೇಪರೈಸರ್ಸು, ಸೌದೆ ಹೊಲೆ, ಇದರಿಂದ ಬರುವಂಥ ಹೊಗೆಯಿಂದ ಕೂಡ ಸಮಸ್ಯೆ ಬರುತ್ತೆ. ಸೊ ಈ ರೀತಿ ಕಾಯಿಲೆ ಬಂದಾಗ ಡಾಕ್ಟರ್ ಹತ್ರ ಹೋದಾಗ ಅವರು ಸ್ಪೈರೋಮೆಟ್ರಿ ಅಂತ ಒಂದು ಉಸಿರಾಟದ ಪರೀಕ್ಷೆ ಮಾಡಿ ನಿಮ್ಮ ಕಾಯಿಲೆಯನ್ನು ಕಂಡುಕೊಳ್ತಾರೆ. ಟ್ರೀಟ್ಮೆಂಟು ನಾರ್ಮಲ್ ಆಗಿ ಇನ್ಹೇಲರ್ಸಿಂದ ಕೊಡ್ತಾರೆ ಮತ್ತು ಕೆಲವೊಬ್ಬರಿಗೆ ಟ್ಯಾಬ್ಲೆಟ್ಸ್ ಕೂಡ ತಗೊಳ್ಬೇಕಾಗತ್ತೆ. ಫ್ರೀಕ್ವೆಂಟಾಗಿ ಡಾಕ್ಟರ್ನ ವಿಸಿಟ್ ಮಾಡಿ ನಿಮ್ಮ ಕಾಯಿಲೆ ಬಗ್ಗೆ ನೀವು ರೆಗ್ಯುಲರ್ ಆಗಿ ಮಾನಿಟರ್ ಮಾಡಿಸ್ಕೊಳ್ತಾರೆ.